ಪಿತೃಪಕ್ಷವು ಭಾರತೀಯ ಸಂಸ್ಕೃತಿಯಲ್ಲಿ ಅತ್ಯಂತ ಮಹತ್ವಪೂರ್ಣ ಸಮಯವಾಗಿದೆ. ಇದು ಶರತ್ ಪೂರ್ಣಿಮೆಯ ನಂತರ ಶ್ರಾವಣ ಮಾಘ ಮಾಸದಲ್ಲಿ ನಡೆಯುತ್ತದೆ ಮತ್ತು ಸುಮಾರು ಹದಿನೈದು ದಿನಗಳ ಕಾಲ ನಡೆಯುತ್ತದೆ. ಈ ಅವಧಿಯಲ್ಲಿ ಪಿತೃಪಕ್ಷ ಪಿತೃಗಳಿಗೆ ಮತ್ತು ಪೂರ್ವಜರ ಶ್ರದ್ಧಾಂಜಲಿ ನೀಡಲು ಸಮರ್ಪಿತವಾಗಿದೆ. ಮೊದಲನೆಯದಾಗಿ, ಈ ಸಮಯದಲ್ಲಿ ವೈಷ್ಣವ ಮತ್ತು ಹಿಂದೂ ಧರ್ಮದ ಆಚರಣೆಗಳಂತೆ ತಮ್ಮ ಪೂರ್ವಜರಿಗೆ ಮತ್ತು ಪಿತೃಗಳಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಗುತ್ತದೆ. ಇದರಿಂದ ಪಿತೃಗಳು ಮತ್ತು ಪೂರ್ವಜರ ಆತ್ಮಗಳಿಗೆ ಶ್ರೇಯಸ್ಸು ಹಾಗೂ ಶಾಂತಿ ದೊರಕುತ್ತದೆ ಎಂದು ನಂಬಲಾಗಿದೆ. ನೆಕ್ಸ್ಟು ಪಿ ಪುತೃ ಪಿತೃಪಕ್ಷವು ದೇವರ ಹಸ್ತದ ಮೂಲಕ ಪೂರ್ವಜರ ಆತ್ಮಗಳಿಗೆ ಧರ್ಮ ಕರ್ಮಗಳನ್ನು ನೆರವೇರಿಸುವ ದಿನಗಳಾಗಿ ಪರಿಗಣಿಸಲಾಗುತ್ತದೆ. ಇದರಿಂದ ಕುಟುಂಬದಲ್ಲಿ ಸಂತೋಷ ಮತ್ತು ಸಮೃದ್ಧಿಗೆ ಸಹಾಯಕವಾಗುತ್ತದೆ ಎಂದು ತಾರ್ಕಿಕವಾಗಿ ನಂಬಲಾಗಿದೆ. ಈ ಸಮಯದಲ್ಲಿ ಪೂಜೆಯ ಪಂಗಡಗಳಲ್ಲಿ ವಿಶೇಷ ಪೂಜೆ, ದ್ರೋಣ ಮತ್ತು ಪಿತೃಗಳಿಗೆ ಅನ್ನದಾನ ಮಾಡುವ ಪದ್ಧತಿಯು ಸಾಗುತ್ತದೆ. ಇದರಿಂದ ಪಿತೃಗಳನ್ನು ತೃಪ್ತಿಪಡಿಸಲು ಮತ್ತು ಅವರ ಆತ್ಮಗಳಿಗೆ ಶ್ರದ್ಧಾ ಸಲ್ಲಿಸಲಾಗಿ ನಂಬಲಾಗಿದೆ. ಪಿತೃಪಕ್ಷವು ವೈಯಕ್ತಿಕ ವ್ಯಕ್ತಿಯ ಧರ್ಮ ಮತ್ತು ಆತ್ಮಶುದ್ಧೀಕರಣಕ್ಕೆ ಸಹಾಯಕವಾಗುತ್ತದೆ. ಇದರಿಂದ ಕುಟುಂಬ ಮತ್ತು ವೈಯಕ್ತಿಕ ಜೀವನದಲ್ಲಿ ಶುದ್ಧಿ ಮತ್ತು ಸಮೃದ್ಧಿ ಸಾಧನೆ ಸಾಧ್ಯವಾಗುತ್ತದೆ. ಪಿತೃಪಕ್ಷವು ಹಿಂದೂ ಧರ್ಮದಲ್ಲಿ ಹಾಗೂ ಇತರ ಭಾರತೀಯ ಪರಂಪರೆಗಳಲ್ಲಿ ಪಿತೃಗಳಿಗೆ ಗೌರವ ಸಲ್ಲಿಸುವ ಮತ್ತು ಶ್ರದ್ಧಾ ಸಲ್ಲಿಸುವ ಒಂದು ಸಮುದಾಯದ ಕಾಲಾವಧಿಯಾಗಿದೆ. ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಮತ್ತು ಇದೇ ಥರ ವೀಡಿಯೋಸ್ಗಳ ಅಪ್ಡೇಟ್ ಬೇಕು ಅಂತ ಹೇಳಿದ್ರೆ ನೀವು ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮೋಟಿವೇಶನ್ ಮಾಡಿ. ನಮಗೂ ಕೂಡ ಮತ್ತೆ ವೀಡಿಯೋಸ್ ಮಾಡೋದಕ್ಕೆ ನಮಗೂ ಕೂಡ ಖುಷಿಯಾಗುತ್ತೆ. ಮತ್ತು ಈ ವಿಡಿಯೋನ ಯಾರೆಲ್ಲ ನೋಡ್ತಿದ್ದೀರಾ, ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ ತುಂಬ ಧನ್ಯವಾದನ ತಿಳಿಸ್ತಾ ಇದ್ದೀನಿ. Thank you so much.